ಒಂದ್ ಡೈಲಾಗ್ ಐತ್ ಹೇಳ್ತೀರಿ ನೀವು?
ಅಂತಂದೆ. ಹಾ.
ಅವಿ.
ಸಂಪಂಗಪ್ಪನ ಮಗ ಮರಿ ಸಂಪಂಗಪ್ಪ ಫುಲ್ ಸ್ಪೀಡ್ ಹೇಳ್ರಿ.
ಹಾ, ತಡಿ ಹೇಳ್ತೀನಿ.
ಹಾ.
ನಮ್ಮ ತಂಗಿ ಹೇಳ್ತಾಳ.
ಅಕ್ಕ, ನನಗೆ ಟಾಸ್ಕ್ ಕೊಟ್ಟೆ.
ನಾವಿ ನೀನು ಹಿಡಿ ಮಾಯಕ್, ನಾ ಹಿಂದ್ಲಿಂತ ಹೇಳ್ಕೊಡ್ತೀನಿ.
ಹಾ. ಹಾ, ಸರಿ.
ಇಬ್ರು ಸೋಲ್ಬಾರ್ದು ಒಟ್ಟ.
ಹಾ, ಜಲ್ದಿ ಜಲ್ದಿ, ಯಾರು ಲಘು
ಹಾ,
ಹಾ,
ಹೇಳ್ತೀರಿ 1000 ರೂಪಾಯಿ.
ಆಯ್ತು ಆಯ್ತು. ಹಾ.
ಸಂಪು ಮಂಗ್ಯಾನ ಮಗ.
ಸಂಪಂಗಪ್ಪನ ಮಗನ್ ಸಂಪಂಗಪ್ಪ, ಸಂಗಪ್ಪಕನ ಮಗ ಸಂಪಂಗ, ಸಂಗಪ್ಪ.
ಹಾ, ಸಂಗಪ್ಪ ಮಾವನ ಮಗ ಮಂಗ್ಯಪ್ಪ.
ಸಂಗಪ್ಪಕ್ಕನ ಮಗ ಸಂಗಪ್ಪ. ಅಕ್ಕ, ಏನು?
ಆಯ್ತು, ಬ್ಯಾಡ ಬಿಡು.
ಸಂಗಪ್ಪ.
ಗೆದ್ದೀವಿ ಗೆದ್ದೀವಿ ಅವಿ, ನಾವು ಗೆದ್ದೀವಿ.
ಹೋಲಿ. ಜಿಜ್ಬಾಂಗ ಗೊತ್ತನ?
ಅಕ್ಕ, ಇದೇನು ಜಿಂಜ್ಬಂಗ ಹೊಸ ಹೆಸರಲ್ಲ?
ಹಾ ಜಿ. ಹಾ, ಗೊತ್
ಹಾ, ಗೊತ್ತು ಗೊತ್ತನು ಗೊತ್ತನು, ಮರ್ಯಾದೆ ಹೋಗ್ತೈತಿ.
ಈಗ ಇಷ್ಟು ದಿನ ಬಾಂಕ್ ಅನ್ನೋದು ಟ್ರೆಂಡ್ ಆಗಿತ್ತು.
ಏ
ಈ ಜಿಜ್ಬಾಂಗ್ ಗೊತ್ತನ?
ನಿನಗೆ ಗೊತ್ತನ? ನಿಮ್ಮ ಹುಡುಗರಿಗೆ ಗೊತ್ತನ?
ಅವ್ರ ಬಗ್ಗೆ ಕೇಳಬೇಡ.
ಹಾ.
ಅವ್ರಿಗೆ ಬಾಂಕಿಂದ ಹಿಡ್ಕೊಂಡು ಜಿಜ್ಬಾಂಗ್ ಎಲ್ಲ ಗೊತ್ತ ಅವ್ರಿಗೆ.
ನಿಮ್ಗೆ ಯಾರ್ಯಾದ್ರೂ ಗೊತ್ತಾ ಜಿಜ್ಬಂಗ್ ಅಂದ್ರ?
ನಾ ಅವಿ, ಈಗ ನೈಟಿ ಹಾಕೊಂಡವ, ಅದು ಇಳದ ಮೇಲೆ ಕೇಳು ಗೊತ್ತ.
ಅವಿ ನೀವು ಹಳ ಮುಳ 1990 ಅಂತೇಳಿ ನೀವು ಒಮ್ಮೆ ಕುಡ್ದೇ ಇಲ್ಲ.
ಇಲ್ವಾ?
ಕರೆ ಹೇಳು.
ಏನ ಜ್ಯೂಸ್ ಬಿಟ್ರೆ ಏನು ಕೊಡಂಗಿಲ್ಲ, ಹಾಲ್ ಬಿಟ್ರೆ ಏನು ಕೊಡಂಗಿಲ್ಲ.
ಹಾಲು ಹಾಲು ಬಿಟ್ಟು ಏನೋ ಕುಡ್ದಿಲ್ಲ.
ಈ ಏನ?
ಹಾ ಹಾ ಹಾಲು
ಹಾಲ್ ಬಿಟ್ರೆ ಏನು ಕೊಡಂಗಿಲ್ಲ ನಾವು.
ಈ ವೇ ನಾಕ್ ನಾಕ್ ಮಕ್ಕಳ ತಾಯಿಗೆ ಇನ್ನೂ ಹಾಲು ಕುಡಿತೇನೆ?
ಹಾಲು ಹಾಲು. ಇದು ಎಮ್ಮಿದು. ಏ, ಬೆಳಗು ಮುಂಜಾನೆ ಹಾಲು ಕುಡಿಬೇಕು.
ಎಮ್ಮೆ ಹಾಲ ಕುಡಿ, ಬಾಳ್ ಚಲೋ.
ಹಾ, ಶಕ್ತಿ ಬರುತ್ತೆ. ಯಾಕ?
ಇಲ್ಲೆಲ್ಲ ಜಾಲೆ ಗಾಡಿ ಬಂದಿರ್ತಾವ.
ಉವ್ಯಾ.
ಅಪ್ಪಿ, ನೀ ಎಮ್ಮೆ ಹಾಲು ಕುಡಿತೀರಿಲ್ಲ ಇಬ್ರು?
ಹಾ, ಕುಡಿತೀವಿ.
ಹೌದು.
ಈ ಲೈಟಿಂಗ್ ಕಂಬಳಿಗಾಡ್ಸ್ರಿ ಇಬ್ರು ಕೂಡಿ.
ಹಾ, ಬಾ, ನೀನು ನಿಮ್ಮ ದೋಸ್ತರು ಕೂಡಿ ಅಳಗಾಡ್ಸ್ರಿ ನೋಡ.
ಏಯ್, ನಿಮ್ಮ ನಾವು ನಮ್ ದೋಸ್ತರು ಕೂಡಿರ್ ಒಂದ್ ಯಾಕ ಹತ್ತತ್ ಕಂಬ ಅಳಗಾಡಿಸ್ತೀವಿ ದಿನ.
ಏ, ಅದ ಹೆಂಗ? ಅದ ಹೆಂಗ?
ಅವ್ನು ನೋಡಿ, ಎರಡು ಬೇಡ ಮೂರ್ ಕ್ವಾರ್ಟರ್ ಹೆವಡ್ಸ್ ಬಿತ್ತಂದ್ರೆ ಎಲ್ಲ ಕಂಬ ತಾವ ಅಳಗಾಡ್ತಾವ.
ಅಕ್ಕ, ಕುಡುಕ್ರಕ್ಕ, ಕುಡುಕ್ರು.
ನಿಮ್ಮ
ಏ, ನಿನ್ನ ಅವ್ನು ಕೊಡ್ತಾನೆ ಅಂದ್ರೆ ಹೆಡ್ಕ ಮುರ್ತಾವ ನಿನ್ನ.
ಮತ್ತೆ ಕುಡುಕ್ಲಾರೆ ಮತ್ತೇನಾಗ್ಬೇಕು ಇವ್ರಿಗೆ?
ನಿಮ್ಮ ಅವ್ನು ನಡೆಯಲ್ಲ ಲಾಕ್ಡೌನ್ಯಾಗ ಹಚ್ಚಿರ್ ನೋಡು, ಹತ್ತತ್ತು ರೂಪಾಯಿ ಕಿಮ್ಮತ್ತಿಲ್ಲ ಲಿಪ್ಟಿಕ್.
ಹಾ.
ನಿಮ್ಮಂತ ಹುಡುಗಿಯರಿಂದ ಸರ್ಕಾರ ನಡೆದಿಲ್ಲ.
ಹಾ.
270 ರೂಪಾಯಿ ಕೊಟ್ಟು ಕ್ವಾರ್ಟರ್ ಕುಡಿ ಕುಡುಕರಿಂದ ಇಡೀ ಸರ್ಕಾರ ನಡೆದದ. ನಮ್ಮ ಕುಡುಕರ ಸಂಘದ ರಾಜ್ಯಾಧ್ಯಕ್ಷರು ಇವರು.
ಅಕ್ಕ, ಅಕ್ಕ, ನಾವು ಚಾಕ್ಲೇಟ್ ಡಬ್ಬ್ಯಾಗ ಸಕ್ರೆ ಡಬ್ಬ್ಯಾಗ ಇರ್ತೀರ,
ಅವಿ,
ಆ, ಹೇಳ.
ಕದ್ಕೊಂತಾರ ಇವ್ರು.
ಕೊಡೋದು ಓಣಿ ಹಿಡೋದು ಅಂಟಿ ಅಂದ್ರೆ ಗೋಪಾಲ್ ಸರ್ ಅಂತ ಕೇಳ್ಬೇಕು.
ಏನು?
ಏನದು?
ಒಂದ್ ನಾಯಿ ನಮ್ಮ ಮುಂದೆ ಬರೋದಿಲ್ಲ ದೋಸ್ತ.
ಯಾಕ?
ಮ್ಯಾ ಬೇಸಾತಿ.
ಓ, ಅದಕ್ಕೂ ಭಯ ಅಕ್ಕ ಕುಡುಕ್ರಂದ್ರ.
ಅದೇ ನಾನ್ ಸರ್, ನಂದೊಂದು ಸಿಂಪಲ್ ಪ್ರಶ್ನೆ.
ಹಾ.
ಈ ನಿಮ್ಮ ಅಕ್ಕನ ಬಳಗದ ಆಧಾರ್ ಕಾರ್ಡ್ ಬಂದಿದಿರಲ್ಲ?
ಹಾ, ಅದೀವಿ ಅಷ್ಟ್ರು ನಾವ ನೋಡಲಿ. ಕೈ ಯಾರು ಎತ್ತಿರಿವಿ ಇವ.
ಕೈ ಎತ್ರಿ ನಮ್ಮ ಲೇಡಿ ಟೈಗರ್ಸ್.
ಹಾ, ನೋಡಿ ಇದು ನೋಡ. ಇದೆಲ್ಲ.
ಯಾವ ಕೈ ಇದ್ದಾರೆ ಎತ್ರಿ, ಅಂಗವಿಕಲ್ ಇದ್ದಾರೆ ಬೇಡ.
ಯವ್ವ.
ಅಲ್ಲ,
ಎತ್ರಿ ಎಲ್ರು, ಇಲ್ಲ ನಮ್ಮ ಮನೆ ಹೊರೆ ತೆಗಿತಾನ.
ಮೊನ್ನೆ ನವರಾತ್ರಿಯಾಗ 9 ದಿನ ಯಾರ್ಯಾರು ಬನ್ನಿ ಗಿಡಕ್ಕೆ ಪೂಜೆ ಮಾಡ್ರಿ, ಕೈ ಎತ್ರಿ ಅವ.
ಇವತ್ತು ಪೂಜೆ ಮಾಡಿ ಬಂದೀವಿ ನಾವು ನೋಡಲಿ.
ಏಯ್, ಇವತ್ತಿಲ್ಲ, ಅದು ನಸಿನ 4 ಗಂಟೆ ಕೈ ಎದ್ದು ಹೋಗಿರ್ತಾವ. ಅಲ್ಲ, ಅವ್ರ ಪೂಜೆಗೆ ಹೋಗೋರು ಹೋಗಿರ್ತಾರ, ನಮ್ಮ ಹುಡುಗರು 2:30ಗೆ ಎದ್ದಿರ್ತಾವ.
ಹಾ, ಹೌದು. ಯಾಕ?
ನಮ್ಮ ಹಕ್ಕಿ ನೋಡಕ.
ಇಲ್ಲ.
ಅಯ್ಯ ಇವ್ರು ನೋಡ ಬರ್ಗೆಟ್ರ ಅವ್ರು.
ಅವಿ ಲವ್ ಆದ್ಮ್ಯಾಗ ಇರೋ ಕಿಕ್ ಲವ್ಕಿನ ಮೊದಲ ಇರುತ್ತದ. ಆಕೆ ಅಲ್ಲಿ ಅಂತಿರ್ಬೇಕು, ನಾವು ಬೆನ್ ಹತ್ತಿರಬೇಕು.
ಓಹೋ,
ಅದ್ರಾಗಿರೋ ಕಿಕ್ ಅವನವನು ಎಟ್ಟ ಕ್ವಾರ್ಟರ್ ಕುಡಿದ್ರೆ ಇರಂಗಿಲ್ಲ ಅದು.
ಅದಕ್ಕೆ ಪೊಲೀಸರು ಹಾಕೊಂಡ್ ಬಡಿತಾರ ನಿಮ್ಮನ್ನ.
ಅದು ಹೆಂಗಿರ್ಬೇಕ, ಅಲ್ಲಿ ಕಾಲೇಜಿಗೆ ಹೋಗಿರ್ಬೇಕು, ಈ ಸರ್ಕಲ್ ನಿಂತ ಹಿಂಗ ನೋಡ್ತಿರ್ಬೇಕು ಹಂಗ.
ಹೆಂಗ? ಯಾರು?
ಅದನ್ನ ತಿಂಡಿನ ಬ್ಯಾರೆ ಅದ. ಅದನ್ನ ನಾ ಮಾಡಕ್ ಬರಲ್ಲ ದೋಸ್ತ.
ಎಷ್ಟು ಗಂಟೆಗೆ
ಅದಕ್ಕೆ ಪೊಲೀಸ್ ತೌಡ್ ತೆಗಿತಾರಕ್ಕ ಇವ್ರಿಗೆ.
ಎದ್ದಿರ್ತೀರಿ ನೀವು? ಒಂದ್ ವೇಳೆ ನಾವು ಹೋಗೋದಿದ್ರ
ನೀ ಮೂರಕ್ ಬರ್ತಾಳ ಅಂದ್ರೆ ನಾವು ಆಲ್ರೆಡಿ ಎರಡೂವರೆಗೆ ಹಾಜರಲ್ಲಿ. ಅದೇ ಹೆಂಗ, ನೀ ಈಗ ಸರ್ಕಲ್ ಏನ್ ನೋಡ್ಲಿಲ್ಲ ಅಂದ್ರೆ ನಿನ್ಕಿನ್ನ ಮೊದಲು ಮತ್ತೊಂದ್ ಮುಂದ್ ಸರ್ಕಲ್ ಏನ್ ನಿಂತೀನಿ.
ಹೆಂಗ?
ಏ ಬೆಂಕಿ, ನೀವು ಮಕ್ಕಳಲ್ಲಿ, ನೀವು ಏನ್ ಮಕ್ಕಳಲ್ಲಿ ಬಿಡು.
ಹಾ, ಯಾರು ಬಿಡೋವಿ ದೇವರ ಮಕ್ಳು.
ಹಾ ಅಕ್ಕ, ಅದೇ ಅದೇ ಅದೇ.
ಅವೇ ಅಲ್ಲಿ ನೋಡ್ಲಿಲ್ಲ ಅನ್ಕೋ, ಬೆಕ್ಕಿ ಬಂದ್ರೆ ಏನ್ ಮಾಡ್ತೀವ ನಾವು?
ಹಾ
ಸಿನ್ಸಿಯರ್ ಲವರ್ ನಮ್ ತಮ್ಮ ಬೆಂಕಿ. ಕಾಲೇಜ್ನಾಗ ನೋಡ್ಲಿಲ್ಲ ಅಂದ್ರೆ ಬೆಕ್ಕಿ ಬಂದ್ರ
ಹಾ,
ಹೋಲಿ ಬೇಡ. ಯಾವ ಯಾರ್ಯಾರ ಬನ್ನಿ ಗಿಡ ಸುತ್ತಿರಿ ಕೈ ಎತ್ತಿರಿ ಪುಂಗ ಕಡಿಮೆ.
ಎಲ್ಲಾರು ತಣ್ಣೀರ್ ಜಳಕ ಮಾಡ್ಕೊಂಡು ಸುತ್ತೀವಿ.
ಎತ್ರಿ ನವರಾತ್ರಿ ಪೂಜೆ ರೌಂಡ್ ಹಾಕುದು ಗಿಡಕ್ಕ.
ನೀವು ಯಾರು ನೋಡ್ರಿ, ಒಳ್ಳೇದ್ ಹೇಳತ್ತೀನಿ. ದೇವ್ರಿಗೆ ಹೋಗಿನು 9 ಗಿಡ 9 ದಿನ ಗಿಡ ಸುತ್ತಿನೋ ಸುಮ್ಮ ಕೂತ್ರ ಮತ್ತೆ ಬೇಡ ಹೇಳುದ್ ಕೇಳಿ.
ಯಾಕ?
ಕೈ ಎತ್ರಿ ಯಾರು ಹೋಗಿರು? ಒಬ್ರು ಹೋಗಿಲ್ಲ. ಯಾವ ಹಾ ಯಾವ ನಿನ್ನ ಗಂಡಗ 100 ವರ್ಷ ಆಯಸ್ ಬರ್ಲಿ.
ಆ ಹೋಗ್ಯಾರ ನೋಡಲ್ಲಿ. ಯಾಕ?
ನೋಡ್ರಿ ಚಿಗ ಚಿಗ
ಆ ನಮ್ಮವ್ವ ಆಕಿ.
ಇವರ್ ಮಮ್ಮಿ ನಮಸ್ಕಾರ. ಯಾವ
ಯಾಕ?
ಯಾವ ದೇವ್ರಿಗೆ ಒಪ್ಪತ್ತಿದ್ದ ಹಡದೆ ತಾಯಿ
ಗುಂಡ್ಕಲ್ ಬಸವಣ್ಣಗ, ಗುಂಡ್ಕಲ್ ಬಸವಣ್ಣ.
ಗುಣಕಾಲ್ ಬಾಸವನಿಗೆ ಏನು ಹಡ್ದಿಲ್ಲ ಅವನಿ, ಕೊಡೆಕಾಲ್ ಬಾಸವನ್ಗ ನಡ್ಕೊಂಡು ಹಡ್ದೀನಿ.
ಹಾ, ನಮ್ಮವ್ವ ಒಬ್ಬಾಕಿ ಮಗಳಂತೇಳಿ ಉಣ್ಸಾಳ ತಿನ್ಸಾಳ.
ನಿಮ್ಮ ಅವ್ವ ಅಬ್ಬ್ಯಾಕ ಮಗಳೆತ್ತ
ನೋಡ, ಹಾ ಕೇಳ, ಯಾವ ಉಂಡಿ ತಿನ್ಸಿಲ್ಲ? ಹಾ, ಕೊಬ್ಬರಿ ಉಂಡಿ
ಕರೆನ ನೀನ್ ಬೆಳಗಾಲ ಎತ್ತಾಳ ನಿಮ್ಮ ಅವ್ವ ದಿನ ಹಾಲು ಹೆಂಗ್ ಹೇಳ ಹಾಕಿ ಕುಡಿಸಾಳ ನಿನಗೆ.
ಏ ಅಕ್ಕ,
ಯವ್ವ
ಏನದ?
ಆ ಹಾಲ್ ಬೇಡ
ಕೇಳಲ್ಲ ನಮ್ಮ ಯಾಲಕ್ಕಿ ಪುಡಿ.
ಹಾ ಅದ ಅದ ಕುಡಿಸಾಳ ಅದ ಹೇಳಾಕಿ.
ಅಕ್ಕ, ಆ ಹಾಲ್ ಕುಡಿಬೇಡ,
ಆ ಹಾಲು ಒಲ್ಲೆವ ನಂಗೆ.
ಅವನು ಕುಡಿಬೇಡ,
ಬೇಡ
ಹಾ
ಗುಡುಕ್ ನುಂಗಿ ಬೇಡ,
ಬೇಡಕ್ಕ. ಈ
ಹೋಗ್ಲಿ ಬೇಡ.
ಹಾ
ಈಗ ನಿಮ್ಮವ್ವ ಮತ್ತ ಅಲ್ಲಿ ಹೋಗ್ಬೇಕು, ನಮ್ಮ ಅಕ್ಕ ಇಬ್ರು ದೇವ್ರಿಗೆ ಹೋಗ್ಯಾರ.
ಹಾ ಹೋಗಿವಿ.
ಯಾವ ಬೇ ಮುದುಕಿ, ನಿನಗ ಒಂದ್ ದಿನ ದೇವ್ರ ಭೇಟಿಗೆ
ಆ ನಿಮಗಾಗ್ಯಾನ ನಿಮ್ಮ ಹುಡುಗರಿ ಅದೇ.
ನಮಗ್ ದಿನ ಭೇಟಿ ಯಾಕ ನಾವು ಮನಸ್ಸಿಗೆ ಫೀಲ್ ಹೆಚ್ಚಾಗಿರ್ಬೇಕು, ತಾಳಿ ಕೊಟ್ಟಿ ದಾರಿ ಹಿಡಿದು ಬೈಕ್ ತಗೊಂಡು ಹೋಗಿರ್ಬೇಕು, ತೊಗರಿ ಹೊಲದ ಒಟ್ಟಿಗೆ XXX rum ಇಟ್ಕೊಂಡು ಕುಂತಿರ್ಬೇಕು.
ಹೆಂಗ ಹೆಂಗ
ಹಾ ಬಿಡ್ರಿ.
ಎಲ್ಲಾ ದೇವ್ರ ಮುಂದೆ ಬರ್ತಾವ. ಬಂದ್ ಏನಂತ ಗೊತ್ತನ?
ಏನಂತ?
ಏನಂದವು?
ಕಂದ ಕಂದ
ಕಂದ ಕಂದ
ಹಾ ಹಾ,
ಉಪ್ಪಿನಕಾಯಿ ಕೊಡ್ಲಿ, ಚಿಪ್ಸ್ ಕೊಡ್ಲಿ ಆತಾವ್.
ಆಯ ಅಕ್ಕ.
ನಿಮ್ಮ ಅದನ್ನೆಲ್ಲ ಕುಡಿಯೋದು ಬಿಟ್ಟು ಫಸ್ಟ್ ಬಾಳೆ ನಡ್ಸ್ ನಡಿ.
ಆ ಹೌದ.
ಅಭಿ, ನನಗ ನನ್ನ ಮನಿಗಿಂತ ನನ್ನ ದೇಶ ಇಂಪಾರ್ಟೆಂಟ್. ದೇಶ ನನಗೇನು ಮಾಡೈತೆ ಅನ್ನೋದಕ್ಕಿಂತ ನಾ ದೇಶಕ್ಕೆ ಏನು ಮಾಡಿ ಅನ್ನೋದು ಬಹಳ ಇಂಪಾರ್ಟೆಂಟ್ ಆಕತಿ.
ಹ್ಮ್
ಅದಕ್ಕ ನಮ್ ಹೆಣ್ಮಕ್ಳು ಅಳತಾರ.
ಅಳಂಗಿಲ್ಲ. ಲಾಸ್ಟಿಗೆ ಒಂದು ಮಾತು ಹೇಳ್ತೀನಿ ತಿಳ್ಕೊರಿ.
ಅಳಸಾಕ ಹಚ್ತಾರ.
ಹಾ, ಏನಂತ?
ಹುಡುಗರಿಗೆ ಎಟ್ಟೆ ಹೇಳಂಗಿಲ್ಲ, ನಿಮ್ಮಂತ ಹುಡುಗಿಯರಿಗೂ ಹೇಳ್ತೀನಿ.
ಏನಂತ?
ಸಿಕ್ಕ ಹುಡುಗ ಲಕ್ ಅಂತ ತಿಳ್ಕೊಂಡು ಜೀವನ ಮಾಡ್ರಿ. ಕಿಶೆದಾನ ರೊಕ್ಕ ನೋಡಿ ಬೆನ್ನ ಹತ್ತಾಕ್ ಹೋಗ್ಬ್ಯಾಡ್ರಿ.
ನೋಡ, ಮನಸ್ಸು ನೋಡಿ ಲವ್ ಮಾಡ್ರಿ.
ಕಿಶೆದಾನ ಪರ್ಸ್ ನೋಡಿ ಪ್ರೀತಿ ಮಾಡಕ್ ಹೋಗ್ಬೇಡ್ರಿ.
ಆತ, ನಾ ನಿಮಗೊಂದು ಮಾತು ಕೇಳ್ತೀನಿ.
ಹಾ.
ನೀವು ಸುಂದರವಾಗಿರೋ ಹುಡುಗಿನ ಕಂಡ್ರೆ ಒಮ್ಮೆರ ತಂಗಿ ಅಂದಿರ್ಲೇನು ಅಂದಿರ ನೀವು?
ಅವಿ ಅವಿ, ಎಲ್ಲಾರ್ಗಿ ತಂಗಿ ಅನ್ಕೊತ ಹೊಟ್ರೆ ನಾವೇನ್ ಮಠಕ್ಕೆ ಹೋಗುದು?
ಕಿವಿನೇ ಕೇಳಂಗಿಲ್ಲ ಅವನಿಗೆ. ಮೈಲಾರಣ್ಣ, 1,40,000 ಐಫೋನ್ ಮೊಬೈಲ್.
ಆದ್ರೂ ಸರಿ ಏನ ಹೇಳ್ರಿ, ಎತ್ತ ಚಂದ ಇರ್ತಾವ ಅಲ್ಲೇ ಹತ್ತಿಗೆಟ್ಟಿರ್ತಾವ.
ಹಾ ಹಾ ಹೌದಲ್ಲ,
ಸೊದ್ದಿದ್ದು ಯಾವ ಚಲೋ ಇರೋದಿಲ್ಲ.
ಚಲೋ ಇದೆ, ಯಾವ ಸುದ್ದಿ ಇರಂಗಿಲ್ಲ.
Exactly your barrel.
1,40,000 iPhone mobile ಹುಡುಗರು ಕೈಯಾಗ ಕೊಟ್ರ ಮೊಬೈಲ್ ಡಿಸ್ಪ್ಲೇ ಹಾಳಾಕೈತಂತ.
ಕೊಟ್ರ HD ನೋಡ್ತಾವು.
ಅದೇ 1,40,000 ಐಫೋನ್ ಮೊಬೈಲ್ ನಿಮ್ಮಂತ ಹುಡುಗಿಯರ ಕೈಯಾಗ ಕೊಟ್ರ ನಮ್ಮಂತ 20 ಹುಡುಗರ ಜೀವನನ ಹಾಳಾಕೈತೆ ಅಂತ.
ಪಿಕ್ಚರ್
ಬರ್ರಿ ಜೋರಾದ ಚಪ್ಪಾಳೆ. ಓಕೆ, ನಮ್ಮ ಮ್ಯೂಸಿಕ್ ಮೈಲಾರಿ ಅವರಿಗೆ, ಪಲ್ಲವಿ ಅಮ್ಮನವರಿಗೆ, ಲಕ್ಷ್ಮಿ ಅವರಿಗೆ ಧನ್ಯವಾದ ಸಲ್ಲಿಸ್ತಾ ಈಗ ಒಂದು ಸನ್ಮಾನ ಕಾರ್ಯಕ್ರಮವನ್ನು ನೆರವೇರಿಸಿಕೊಡ್ತಾ ಇದ್ದಾರೆ ನಮ್ಮ ತಟ್ಟಿ ಬಂಧುಗಳ ಪರವಾಗಿ.
ಪಿಕ್ಚರ್ ಪಿಕ್ಚರ್.